Hi friends, welcome back to my YouTube channel. ಇದು Rashmi's vlogs. ಇವತ್ತು ನಾನು ಇವತ್ತಂದರೆ ಅವತ್ತು ಪಪ್ಪಂದ ಆ ರೀತಿ ಆದವಾಗ ಒಂದು 3 ದಿನಕ್ಕೇ ನಾನು ಹೋಗ್ಬಿಟ್ಟೆ. ಯಾಕಂದರೆ ಅಮ್ಮಗೆ ಎಕ್ಸಾಮ್ ನಡೀತಾ ಇತ್ತು, ನೆಕ್ಸ್ಟ್ ವೀಕಲ್ಲಿ ಎಕ್ಸಾಮ್ ಇತ್ತು. ಒಂದು ನಾನು ಹೋಗಿ ಒಂದೆರಡು ದಿನ ಆದಮೇಲೆ ಅವಳಿಗೆ ಎಕ್ಸಾಮ್ ಇತ್ತು. ಅದಕ್ಕೋಸ್ಕರ ಅವಳಿಗೊಂದು 3 ಎಕ್ಸಾಮ್ ಮಾಡಿಸ್ಕೊಂಡ್ಬಿಟ್ಟು ಅಲ್ಲೇ ರಿಕ್ವೆಸ್ಟ್ ಮಾಡಿಕೊಂಡು ಬಂದಿದ್ದೀನಿ. ನೋಡಿದ್ರೆ ಬಂದಾದಮೇಲೆ ಪಪ್ಪಂದು ಕಾರ್ಯ ಎಲ್ಲ 11 ಡೇಸ್ಗೆ ಮಾಡೋದಿತ್ತಲ್ವ, ಅದನ್ನು ಆ ದಿನಕ್ಕೆ ನಾನು ಬಂದೆ. 11 ಡೇಸ್ಗೆ ಅಂತೇಳ್ಬಿಟ್ಟು ಕಾರ್ಯ ಇತ್ತಲ್ಲ ಅಂತೇಳ್ಬಿಟ್ಟು ಕಾರ್ಯ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳ್ತಾ ಇದ್ದೆ. ಅಷ್ಟರೊಳಗೇ ಗಾಡಿ ಆಕ್ಸಿಡೆಂಟ್ ಆಗಿಬಿಟ್ಟು ಒಂದು 15 ಡೇಸ್ ಬೆಡ್ ರೆಸ್ಟ್ ಅಂತ ಹೇಳಿದ್ರು. ಊರಿಗೆ ಹೋಗೋಕ್ಕೂ ಆಗಿಲ್ಲ ನನಗೆ. ಏನು ಮಾಡೋದು, ಅವತ್ತು ಇರಬೇಕು ಅಂತ ಹೇಳ್ಬಿಟ್ಟು ನನಗೆ ಮನಸ್ಸೆಲ್ಲ ಇಲ್ಲೇ. ಆದರೆ ಅಮ್ಮಗೆ ಎಕ್ಸಾಮ್ ಇತ್ತು, ಅದಕ್ಕೋಸ್ಕರ ಹೊಂಟೋಗ್ಬಿಟ್ಟೆ ಬೆಳಗ್ಗೆ ಬೆಂಗಳೂರಿಗೆ ನಾನು. 11 ಡೇಸ್ಗೆ ಅಂತೇಳ್ಬಿಟ್ಟು ಕಾರ್ಯ ಇತ್ತಲ್ಲ, ಅದಕ್ಕಿಂತ ಮುಂಚೆನೇ ನಾನು ರಿಕ್ವೆಸ್ಟ್ ಕೇಳ್ಕೊಂಡು ಬಂದಿದ್ದೆ. ನೆಕ್ಸ್ಟ್ ನೀವು ಹೋದಾದ್ಮೇಲೆ ಎಕ್ಸಾಮ್ ಮಾಡಿರಿ ಅಂತಲೇ ಕೇಳ್ಕೊಂಡು ಬಂದಿದ್ದೆ. ಆ ಟೈಮಲ್ಲಿ ಇದನ್ನು ವೀಡಿಯೋ ಮಾಡ್ಕೊಂಡಿದ್ದು ನಾನು ಇಲ್ಲಿ ಊರಿಗೆ ಬಂದಾಗ. ಇದು 6 ಡೇಸ್ ಹಿಂದಿದ್ದು, 6 ಡೇಸ್ ಅಲ್ಲ, ಸಾರಿ, 9 ಡೇಸ್ ಹಿಂದಿದ್ದು ವಿಡಿಯೋ.
ಏನಾಯ್ತು?
ಆಯ್ತಾ?
ಆಗಿದೆ, ಅವಾಗಲೇ ಆಗಿದೆ.
11 ದಿನ ತನಕ ನಾವು ಎಡೆ ಇಡಬೇಕಲ್ಲ ಕಾಗೆಗೆ, ಅದು ಅಣ್ಣ ಇವಾಗ ಇಡ್ತಾ ಇರೋದು. ತಾತನಿಗೆ.
ಶಂಕು ಇದು.
ಹಂಗೆಲ್ಲ ಹೇಳ್ಬಾರ್ದು ಸ್ವಾಮಿ ಪಪ್ಪಂಗೆ.
ಆಯ್ತು.
ತಾತ ಮಮ್ಮ ಮಾಡ್ರಿ ಅನ್ನಮ್ಮಮ್ಮ.
ಮಮ್ಮ ಮಾಡಿದಷ್ಟು.
ನಿಧಾನ ನಿಧಾನ ಬಂಗ್ರ.
ಚಾಪೆ ಚಾಪೆ.
ಹಾಂ.
ಪಾಪುವ ಪಾಪುವ ಏ.
ಬೇಡ ಅಮ್ಮ, ಬೀಳ್ತಾನೆ ಕಣೆ ಅವನು. ಇದು 11 ಡೇಸ್ದು ಪೂಜೆ ನಡೀತಾ ಇರೋದು. ಜಾಸ್ತಿ ಏನು ರೆಕಾರ್ಡ್ ಮಾಡ್ಕೊಂಡಿಲ್ಲ ನಾನು, ವಿಡಿಯೋ ಮಾಡಲಿಲ್ಲ. ಯಾಕಂದರೆ ಮಾಡೋ ಪರಿಸ್ಥಿತಿಯಲ್ಲಿ ನಾನು ಇರಲಿಲ್ಲ. ಆದರೂ ಸ್ವಲ್ಪ ಮಾಡ್ಕೊಂಡಿರೋದು ಏನಕ್ಕೆ ಅಂದರೆ, ಸ್ವಲ್ಪ ಜನಕ್ಕೆಲ್ಲ, ಸ್ವಲ್ಪ ಅಂದರೆ ಯಾವ ಜನಕ್ಕೂ ಗೊತ್ತೇ ಇಲ್ಲ ಹೇಳಬೇಕು ಅಂದರೆ. ನಮ್ಮ ಅಪ್ಪನಿಗೆ ಹೀಗಾಗಿರೋದು ಅರ್ಧಕ್ಕರ್ಧ ಬೇಡ, ಯಾವ ಜನಕ್ಕೂ ಗೊತ್ತಿಲ್ಲ. ಸ್ವಲ್ಪ ಜನಕ್ಕಷ್ಟೇ ವಿಚಾರ ಗೊತ್ತಾಗುತ್ತೆ. ಇದಾದರೆ ಈಗ ವಿಡಿಯೋ ನೋಡ್ತಾರಲ್ಲ, ನನಗೆ ಗೊತ್ತಿದ್ದವರು ಅಂತ ಹೇಳ್ಬಿಟ್ಟು, ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೀಗೆ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಾನು ಜಾಸ್ತಿ ಏನು ವಿಡಿಯೋ ಮಾಡಲಿಲ್ಲ, ಯಾಕಂದರೆ ಮಾಡೋ ಪರಿಸ್ಥಿತಿಯಲ್ಲೂ ಇರಲಿಲ್ಲ, ನನಗೆ ಮಾಡೋ ಮನಸ್ಸು ಇರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಅದೇನೋ ಪಪ್ಪನಿಗೆ ಎಡೆ ಹಾಕಕ್ಕಂತ ಹೋಗಿದ್ವಿ, ಆವಾಗಿನ ಸ್ವಲ್ಪ ಕ್ಲಿಪ್ ತಗೊಂಡೆ ಅಷ್ಟೇ ನಾನು.
ಅದೇ ಕೇಳ್ತಾ ಇದ್ದೀನಿ ಏನಂತ, ಅದು ಕೆಳಗಡೆ ಇಟ್ಟು ಮೇಲೆ ಕಟ್ಟಿದ್ದಾರೆ ಅಂತ ಹೇಳಿ.
ಅಸ್ಥಿನಾ? ಅಸ್ಥಿ ಸ್ವಲ್ಪ ಹಾಕಿ ಅಲ್ಲಿ ಎದೆ ಬರುತ್ತಲ್ಲ.
ರಶ್ಮಿಗಳು ಅಲ್ಲಿ ಹೋಗ್ರಿ.
ಕಾಣುತ್ತೆ ಕಾಣುತ್ತೆ.
ಇಲ್ಲಿ ಬರ್ರಿ, ಈ ಕಡೆ ಸೂರ್ಯ ನಿಂತಿದ್ದಾನೆ ನೋಡ್ರಿ, ಅಲ್ಲಿ ಹೋಗ್ರಿ.